ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ಕೆಲವೊಂದು ತುಂಬ ಭಯಾನಕವಾದ ಪ್ರಯೋಗಗಳನ್ನ ಹೊರಗಡೆ ನೋಡ್ತೀವಿ. ಕೆಲವೊಂದು ಕೇಸ್ಗಳು ಬಂದಾಗ ಗೊತ್ತಾಗುತ್ತೆ ಇವ್ರ ಮೇಲೆ ಈ ಥರದ್ದೊಂದು prayoga ಆಗೈತೆ ಅಂತ. ಅದರಲ್ಲಿ ಕೂಡ ಒಂದು ಮಾರಣಾಂತಿಕ ಪ್ರಯೋಗಗಳು, ಅವರ ಜೀವನೇ ತೆಗೆಯುವಂಥ ಪ್ರಯೋಗಗಳು, ಅವ್ರ ವಂಶನೇ ತೆಗೆಯುವಂಥ ಪ್ರಯೋಗಗಳು, ಈ ಥರದ್ದು ಎಲ್ಲನೂ ಸೊ ನಡೀತಾ ಇದ್ದಾವೆ.
ಹೌದು.
ಸೊ ಆ ಥರ ಕೇಸುಗಳು ಬರ್ತವೆ. ಸೊ ಈ ಥರದ ಪ್ರಯೋಗಗಳನ್ನ ಯಾರು ಮಾಡ್ತಾರೆ, ಎಂಥ ವೈದ್ಯರು ಇಂಥ ಪ್ರಯೋಗಗಳು ಕೈ ಇಟ್ಟು ಮಾಡೋದು, ಅದಾದಮೇಲೆ ಇದನ್ನು ಯಾವ ರೀತಿ ಮಾಡ್ಬೋದು, ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಕಂಪ್ಲೀಟಾಗಿ ಒಂದಷ್ಟು ವಿಚಾರಗಳು ಮತ್ತು ಇಂಥವುಗಳಿಂದ ಯಾವ ಥರ ಸೇಫ್ ಆಗಬೇಕು, ಬಚಾವ್ ಆಗಬೇಕು, ಇದು ಒಂದು ವಿಚಾರ ತಿಳಿಸ್ಕೊಡಿ.
ಖಂಡಿತ ಹೌದು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತುಂಬ ಒಳ್ಳೆಯ ಪ್ರಶ್ನೆ ಸರ್. ಇದು ಮಾರಣ ಪ್ರಯೋಗ, ಜಾರಣ ಮಾರಣ ಎರಡನೇ ಪ್ರಯೋಗ. ಅಂದರೆ ತಾಂತ್ರಿಕ ವಿಧಾನದಲ್ಲಿ ಇರ್ತಕ್ಕಂಥದ್ದೇ ಅಷ್ಟಪ್ರಯೋಗಗಳು, ದುಷ್ಟ ಪ್ರಯೋಗಗಳು, ಅಷ್ಟಪ್ರಯೋಗಗಳು. ದುಷ್ಟ ಅಂದರೆ ತುಂಬ ಕೆಟ್ಟ ಪ್ರಯೋಗಗಳು ಎಂಟನೇ ಇರೋದು. ಅದಕ್ಕೆ ಸಬ್ ಡಿವಿಷನ್ ಎಷ್ಟೋ ಪ್ರಯೋಗಗಳಿದೆ, ಆದರೆ ಮೇಯ್ನ್ ಆಗಿರೋದೇ 8.
ಓಕೆ.
ಅದರಲ್ಲಿ ಎರಡನೇ ಪ್ರಯೋಗ ಬಂದು ಮಾರಣ ಪ್ರಯೋಗ. ಮಾರಣ ಪ್ರಯೋಗ ಅಂದರೆ ಒಬ್ಬ ಮನುಷ್ಯನ ನಿಷ್ಕ್ರಿಯಗೊಳಿಸ್ಬಿಡೋದು. ಕೈ, ಕಾಲು, ಹೃದಯ, ತಲೆ ಎಲ್ಲ ನಿಷ್ಕ್ರಿಯಗೊಳಿಸೋದು ಮಾರಣ ಪ್ರಯೋಗ.
ಓಕೆ.
ಈ ಮಾರಣ ಪ್ರಯೋಗಗಳು ಬಹಳ ಹಿಂದಿನ ಕಾಲದಿಂದ, ಬ್ರಿಟಿಷರ ಕಾಲದಿಂದನೂ ನಾವು ನೋಡ್ಕೊಂಬರ್ತೀವಿ. ಎಷ್ಟೋ ಇತಿಹಾಸಗಳಿದೆ ಮಾರಣ ಪ್ರಯೋಗ, ತುಂಬ ದುಷ್ಟ ಪ್ರಯೋಗಗಳು.
ಸೊ
ಈ ಮಾರಣ ಪ್ರಯೋಗ ಬಂದ್ಬಿಟ್ಟು ಯಾರು ಮಾಡ್ತಾರಪ್ಪ ಅಂದರೆ ಮನೆಯ ಕುಟುಂಬದಲ್ಲೇ ಮಾಡುವಂಥದ್ದು, ಬೇರೆ ಹೊರಗಡೆಯವ್ರು ಯಾರು ಬಂದು ಮಾಡೋಕ್ಕಾಗಲ್ಲ ಇದನ್ನೆಲ್ಲ.
ಫ್ಯಾಮಿಲಿ ಮೆಂಬರ್ಸೇ ಮಾಡಬೇಕು, ಮಾಡಿಸ್ತಾರೆ.
ಫ್ಯಾಮಿಲಿ ಮೆಂಬರೇ ಮಾಡಿಸೋದು. ಹಾಂ, ಹೊರಗಡೆಯವರು ಈ ಮಾರಣ ಪ್ರಯೋಗ ಮಾಡಿಸ್ಲಿಕ್ಕೆ ಬರಲ್ಲ. ಯಾಕಾಗಲ್ಲ ಅಂತ ಹೇಳಿದ್ರೆ, ಈ ಮಾರಣ ಪ್ರಯೋಗಕ್ಕೆ ಬೇಕಾದಷ್ಟು ಅವರ ಒಂದು ಕೆಲವು ವಸ್ತುಗಳು, ಅಂದರೆ ಚಿಹ್ನೆಗಳು ಅಂತೇಳಿ ಕರಿತೀವಿ ನಮ್ಮ ತಾಂತ್ರಿಕ ವಿಧಾನದಲ್ಲಿ, ಆ ಥರ ಚಿಹ್ನೆಗಳು ಬೇಕಾಗತ್ತೆ. ಆ ಚಿಹ್ನೆಗಳನ್ನ ಇಟ್ಕೊಂಡು ಮಾಡುವಂತಹ ಪ್ರಯೋಗ. ಅದಕ್ಕೆ ಗೊಂಬೆ ಗಿಂಬೆ ಮಾಡಿ ಅದನ್ನು ವಿಶೇಷವಾಗಿ ಮೂರು ದಾರಿ ಸೇರೋ ಕಡೆ ಇಟ್ಬಿಟ್ಟು ಅದಕ್ಕೆ ಕೆಲವು ತಾಂತ್ರಿಕ ಪ್ರಧಾನದಲ್ಲಿ ಬಂಧನ ಮಾಡಿ ಅದನ್ನು ತೊಗೊಂಡೋಗಿ ಸ್ಮಶಾನದಲ್ಲಿಟ್ಟು ಸ್ಮಶಾನದಲ್ಲಿ ಕೆಲವು ವಿದ್ಯೆಗಳನ್ನ ಮಾಡಿ ಅಲ್ಲಿಂದ ಮತ್ತೆ ಒಂದು ನಿರ್ಜನ ಪ್ರದೇಶ, ಕಾಡು ಅಂತ ಹೇಳ್ತೀವಿ ನಾವು, ಫಾರೆಸ್ಟ್, ಅಲ್ಲಿ ತೊಗೊಂಡೋಗಿ ಅಲ್ಲಿ ಆ ಪ್ರಯೋಗನ ಮಾಡಿ ಅವನಿಗೆ ಅವನ ಯಾವ ಅಂಗ ಅಥವಾ ಅವನ್ನೇ ಪೂರ್ತಿ ಹೋಗೋ ಥರ ಮಾಡುವಂತಹ ಒಂದು ಪ್ರಯೋಗ ಅದು ಮಾರಣ ಪ್ರಯೋಗ.
ಓಕೆ.
ಸೊ ಈ ಮಾರಣ ಪ್ರಯೋಗ ಯಾರು ಮಾಡ್ತಾರೆ ಅಂದರೆ, ಸಾಮಾನ್ಯವಾಗಿ ಒಳ್ಳೊಳ್ಳೆ ಭೂತ ವೈದ್ಯರಿಗೆ ಎಲ್ಲರಿಗೂ ಕೂಡ ಈ ಪ್ರಯೋಗ ಗೊತ್ತಿದೆ. ಇಂಥವ್ರು ಮಾಡಲ್ಲ ಅಂತಿಲ್ಲ, ಎಲ್ಲರೂ ಮಾಡ್ತಾರೆ ಮಾರಣ ಪ್ರಯೋಗ. ಆದರೆ ಆ ಮಾರಣ ಪ್ರಯೋಗ ಮಾಡಿದ್ಮೇಲೆ ಅದನ್ನು ತೆಗೆಯೋದಿದೆಯಲ್ಲ, ಅದು ಭಾರಿ ಭಾರಿ ಕಷ್ಟ. ಅದು ಕೆಲಸ ತುಂಬ ಕೆಲಸ. ಅದನ್ನು ತೆಗೆಯೋ ಅಷ್ಟರಲ್ಲೇ ಒಂದಷ್ಟು ಅವನು ಫುಲ್ಲು ತೊಂದರೆ ಆಗೋಗ್ಬಿಟ್ಟಿರುತ್ತೆ.
ಅಷ್ಟು ಕೆಟ್ಟದು, ಅಷ್ಟು ಭಯಂಕರವಾಗಿರ್ತಕ್ಕಂಥ ಪ್ರಯೋಗ. ಆದರೆ ಈ ಪ್ರಯೋಗ ಆಗ್ತಾ ಇದೆ ಅಂದ್ಬಿಟ್ಟು ಆ ವ್ಯಕ್ತಿಗೆ ಗೊತ್ತಾಗುತ್ತೆ, ತುಂಬ ಗೊತ್ತಾಗುತ್ತೆ. ಆದರೆ ಬುದ್ಧಿವಂತನಾದವನು ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ದೈವಾರಾಧನೆಗಳನ್ನ ಮಾಡಿಸೋದು, ಅದು ಇದು ಮಾಡಿ ಸ್ವಲ್ಪ ಕ್ಲಿಯರ್ ಮಾಡ್ಕೋತಾನೆ.
ಹ್ಞೂ ಹ್ಞೂ
ದಡ್ಡ ಆಗಿರೋನು, ಯಾವುದನ್ನು ಅವನು ಬಿಲೀವ್ ಮಾಡದೇ ಇರೋನು, ಇವಾಗ ಇಲ್ಲ ಅಂದ್ಬಿಟ್ರೆ ಮುಗೀತಲ್ಲ, ಏನೂ ಇಲ್ಲ ಪ್ರಪಂಚದಲ್ಲಿ, ಯಾವುದೂ ಇಲ್ಲ,
ಹೌದು, ಕಣ್ಣಿಗಂತೂ ಕಾಣಲ್ಲ.
ಕಣ್ಣು ಕಾಣಲ್ಲ. ಈ ಕಣ್ಣು ಕಾಣೋದೆಲ್ಲ ನಾವು ನಿಜ ಅಂತಲೂ ಹೇಳೋಕ್ಕಾಗಲ್ಲ. ನೋಡಿ, ನಿನ್ನೆ ಇದ್ದಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವತ್ತಿಲ್ಲ ಅಲ್ವಾ?
ಹೌದು ಹೌದು.
ಸೊ ಈ ಥರದ್ದೆಲ್ಲ ಇರುತ್ತೆ ಪ್ರಪಂಚದಲ್ಲಿ.
ಹ್ಞೂ
ಅಂಥದ್ರಲ್ಲಿ ಬಹಳ ಅದ್ಭುತ ಹಾಗೂ ಅತಿ ವಿಸ್ಮಯವಾಗಿರ್ತಕ್ಕಂಥ ಪ್ರಯೋಗಗಳು ಇವೆಲ್ಲ.
ಹ್ಞೂ
ಇಂಥ ಪ್ರಯೋಗಗಳು ಕುಟುಂಬದವರೇ ಮಾಡಿಸೋದು. ಆ ಪ್ರಯೋಗಗಳು ಮಾಡಿಸಿದಾಗ ಅವ್ರಿಗೆ 48 ದಿನಗಳ ಕಾಲ ಪ್ರತಿದಿನವೂ ರಾತ್ರಿ ಹೊತ್ತಲ್ಲಿ ಸೂಚನೆಗಳು ಬರೋದು, ಮೈ ಕೈಯಲ್ಲೆಲ್ಲ ಚೇಳ್ ಥರ ಓಡಾಡೋದು, ಆಯಿತಾ, ಯಾರೋ ಬಂದು ಕತ್ತಿಸ್ಕದಂಗೆ ಆಗೋದು, ಆಮೇಲೆ ಕಾಲಿನ ನರ, ಕಾಲಿನ ಬೆಳ್ಳಲ್ಲಿ ಇರ್ತಕ್ಕಂಥ ನರನ ಹಿಡಿದು ಎಳ್ದಂಗೆ ಆಗೋದು, ಈ ಥರ ಎಲ್ಲ ಬಹಳ ಸೂಚನೆಗಳು ಇರ್ತವೆ.
ಹ್ಞೂ
ಅಂದರೆ ಏನಾಗುತ್ತೆ ಈ ಮಾರಣ ಪ್ರಯೋಗದಲ್ಲಿ ಅಂದರೆ, ಒಂದು ತುಂಬ ದೊಡ್ಡದೊಂದು ಪಿಶಾಚಿನ ಕ್ರಿಯೇಟ್ ಮಾಡಿ ಬಿಟ್ಬಿಡ್ತಾರೆ. ಆ ಪಿಶಾಚಿ ಬಂದು ಅವನ್ನ ಅಲ್ಲಿ ಮುಗಿಸ್ಬೇಕು,
ಓಕೆ. ಅಂದರೆ ಅವ್ರಿಗೆ ಆರ್ಡ್ರ್ ಒಂದು ಇದಕ್ಕೆ ಪಿಶಾಚಿಗೆ ಒಂದು ಆರ್ಡ್ರ್ ಕೊಟ್ಟಂಗೆ, ಕೆಲಸ ಕೊಟ್ಟಂಗೆ.
ಆರ್ಡ್ರ್ ಕೊಟ್ಟಂಗೆ, ಇವನ್ನ ಈ ರೀತಿಯಲ್ಲಿ ಮಾಡು ಅಂಥೇಳಿ.
ಹ್ಞೂ
ಕೆಲವ್ರಿಗೆ ಏನು ಮಾಡ್ತಾರೆ, ಈ ಮಾರಣ ಪ್ರಯೋಗದಲ್ಲಿ ಒಂದು ಕೈ ಸ್ವಾಧೀನ ಇರಲ್ಲ, ಕಾಲು ಸ್ವಾಧೀನ ಇಲ್ದಂಗೆ ಮಾಡೋದು, ಇಂಥವು ಕೂಡ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಮಾರಣ ಅಂದರೆ ಅವನು ಕೈಗಾಲು ಹೋದ್ರೂ ಅವನು ಸತ್ತಂಗೆ ತಾನೆ ಲೆಕ್ಕ ಅಲ್ವಾ ಒಂದು ಮನುಷ್ಯನಿಗೆ.
ಹೌದು ಹೌದು.
ಸೊ
ಅಂದರೆ ಅವನ ಕೆಲಸಗಳೇ ಅವನ ಕೈಯಲ್ಲಿ ಮಾಡ್ಕೊಳಕ್ಕಾಗಲ್ಲ, ಇದ್ರೂ ಇಲ್ದಂಗೆ ಅನ್ನೋ ಥರ ತೊಂದರೆ.
ಮಾಡಕ ಸತ್ತಂಗೆ ಅವನ ಅರ್ಥ, ಅವನು ಇದ್ರೂ ಇಲ್ದಂಗೆ ಲೆಕ್ಕ. ಸೊ ಈ ರೀತಿಯಲ್ಲಿ ಇರುವಂಥದ್ದು ಮಾರಣ ಪ್ರಯೋಗ ಅತಿ ಭಯಂಕರವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇದನ್ನು ಆದಷ್ಟು ಏನು ನಾನು ನೋಡಿದ ಪ್ರಕಾರ ಇದನ್ನು ನಾರ್ತ್ ಇಂಡಿಯಾದಲ್ಲಿ ತುಂಬ ಜನ ಒಳ್ಳೊಳ್ಳೆ ಮಾಂತ್ರಿಕರಿದ್ದಾರೆ, ಅವ್ರು ಮಾಡ್ತಾರೆ, ಈಗಲೂ ಕೂಡ ಮಾಡ್ತಾರೆ, ಈಗಲೂ ಕೂಡ ಮಾಡೋರು ಇದ್ದಾರೆ.
ಸೊ ಈಗಲೂ ಕೂಡ.
ಈ ಮಾಂತ್ರಿಕ ಪ್ರಯೋಗ ಹೆಂಗೆ ಅಂತ ಹೇಳಿದ್ರೆ 3 ಅಮಾವಾಸ್ಯೆ 5 ಅಮಾವಾಸ್ಯೆ ತನಕ ಟೈಮ್ ಕೊಟ್ಬಿಟ್ಟು ಅಷ್ಟರೊಳಗಡೆ ಮುಗಿಸ್ಕೊಟ್ಬಿಡ್ತಾರೆ ಕೆಲಸ.
ಹ್ಞೂ ಹ್ಞೂ
ಅಷ್ಟು ಡೇಂಜರ್ ಮಾಂತ್ರಿಕರು ಇದ್ದಾರೆ.
ಸೊ
ಈ ಕಾಮಾಖ್ಯ ಕಡೆ ಇರ್ಬೋದು, ಈ ಥರ ಎಲ್ಲ ತುಂಬ ಜನ ಇದ್ದಾರೆ.
ಹಾಂ ಹಾಂ. ಹ್ಞೂ
ನಮ್ಮಲ್ಲೂ ಕೂಡ ಸುಮಾರೆಲ್ಲ ಬರ್ತಾ ಇರ್ತಾರೆ ನಾರ್ತ್ ಇಂಡಿಯನ್ ಎಲ್ಲ.
ಹ್ಞೂ
ಅವರಲ್ಲಿ ಕೆಲವರಿಗೆಲ್ಲ ನೋಡಿದಾಗ ಆ ಕ್ರಿಯೆ ಆಗಿರುವಂಥದ್ದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವರಿಗೆಲ್ಲ ಹೆಂಗೆ ಅಂದರೆ ಚಿಕ್ಕ ಚಿಕ್ಕದೆಲ್ಲ ಮಾಡೋಕ್ಕೆ ಬರೋಲ್ಲ, ಎಲ್ಲ ಏನಿದ್ರು ದೊಡ್ಡ ಲೆವೆಲಲ್ಲೇ ಮಾಡೋದು ಅವರು. ಹಾಗಾಗಿ ಎಲ್ಲ ದೊಡ್ಡ ದೊಡ್ಡದು ಪ್ರಯೋಗಗಳನ್ನ ಮಾಡಿಬಿಡ್ತಾರೆ. ಹೀಗಾಗಿ ಎಷ್ಟೋ ಜನ ನೋಡಿ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳಿಗೆ, ದೊಡ್ಡ ದೊಡ್ಡ ಫಿಲಮ್ ಸ್ಟಾರ್ಗಳಿಗೆ ಎಲ್ಲ ಈ ಥರ ಪ್ರಯೋಗಗಳನ್ನ ಮಾಡಿದ್ದಾರೆ. ಆದರೆ ಡೈರೆಕ್ಟಾಗಿ ಏನು ಅಂತ ಗೊತ್ತಾಗಲ್ಲ, ಅವ್ರ ಬುದ್ಧಿ ಸ್ಥಿಮಿತ ಇರಲಿಲ್ಲ, ಅದಕ್ಕೆ ಅವ್ರು ಹೋಗ್ಬಿಟ್ರು ಅಂತ ಹೇಳೋದು, ಈ ಥರದ್ದೆಲ್ಲ ಕೆಲವೆಲ್ಲ ಇರ್ತವೆ. ಆದರೆ ಇಂಡೈರೆಕ್ಟಾಗಿ ಈ ಥರದ್ದು ಪ್ರಯೋಗಗಳು ನಡೆದಿರುತ್ತೆ.
ಸೊ ಅಂದರೆ ಅವ್ರು ಯಾವುದೋ ಒಂದು ಪೊಸಿಷನ್ನಲ್ಲಿ ಇರ್ತಾರೆ, ಆ ಪೊಸಿಷನ್ನಿಂದ ಅವರನ್ನು ಕೆಳಕ್ಕೆ ಇಳಿಸ್ಬೇಕು.
ಹೌದು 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 ಹ್ಞೂ
ಅದಕ್ಕೋಸ್ಕರ ಅಧಿಕಾರದಲ್ಲಿರೋರಾಗ್ಬೋದು, ಇಲ್ಲ ಆರ್ಟಿಸ್ಟ್ಗಳಾಗ್ಬೋದು, ಅವ್ರಿಗೆ ಗೊತ್ತಿಲ್ದಂಗೆ ಈ ಥರ ಅದೇ ಫೀಲ್ಡಲ್ಲೇ ಬೇರೆ ಯಾರಾದರೂ ಮಾಡ್ಬೋದು ಅಂತ.
ಮಾಡ್ತಾರೆ ಅಂತ.
ಸೊ ಇವುಗಳಿಗೆ ಬೇಸಿಕ್ ಒಂದಷ್ಟು ಈ ಥರ ಏನಾದರೂ ಪ್ರಯೋಗ ಆಯಿತು ಅಂದಾಗ ಅವು ಪರಿಹಾರ ಮಾರ್ಗಗಳು ಏನಿದ್ದಾವೆ?
ಪರಿಹಾರ ಮಾರ್ಗ ಇದು ತುಂಬ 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 ಒಳ್ಳೆಯ ಕೆಲಸ. ಯಾಕಂದರೆ ಎಲ್ಲ ಕ್ವಶನ್ಗಳಿಗೂ ಒಂದು ಆನ್ಸರ್ ಬೇಕೇ ಬೇಕು.
ಬೇಕು.
ಆನ್ಸರ್ ಇಲ್ಲದೆ ಇರೋದು ಅದು ಫುಲ್ಫಿಲ್ ಆಗೋದೇ ಇಲ್ಲ.
ಹ್ಞೂ
ಈ ಥರ ಏನಾದರೂ ಮಾರಣ ಪ್ರಯೋಗ ನಡೆದಿದ್ದು ಗೊತ್ತಾಗಿದ್ದರೆ ಗೊತ್ತಾಗೇ ಗೊತ್ತಾಗುತ್ತೆ. ಆ ಥರದ್ದು ಏನಾದರೂ ಆದರೆ, ಮಾರಣ ಪ್ರಯೋಗ ನಡೆದಿದ್ರೆ ಅದಕ್ಕೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಯೋಗ ಇದು. ಪರಿಹಾರ ಏನು ಅಂದರೆ, ಫಸ್ಟ್ ನಾವು ತಿಳ್ಕೊಳ್ಬೇಕು. ಹೆಂಗೆ ತಿಳ್ಕೊಬೋದು ಅಂದರೆ, ಉಪ್ಪು.
ಹ್ಞೂ
ಆ ಉಪ್ಪನ್ನು ಏನು ಮಾಡಬೇಕು, ಮನೆ ಮೂಲೆ ಮೂಲೆಗೂ ಹಾಕಿಡಬೇಕು.
ಹ್ಞೂ
ಯಾವ ಮೂಲೆಯಲ್ಲಿ ಅದು ಕರಗುತ್ತೆ, ಕರಗಿ ನೀರಾಗಿ ಹೋಗುತ್ತೆ, ಅದನ್ನು ಅಬ್ಸರ್ವ್ ಮಾಡಬೇಕು.
ಹ್ಞೂ
ಅಲ್ಲಿ ಏನಾಗಿದೆ, ಅಲ್ಲಿಂದ ಅವನು ಪ್ರಯೋಗ ಮಾಡಿದ್ದಾನೆ ಅಂತ ಅರ್ಥ ಆಗುತ್ತೆ.
ಆ ಮೂಲೆಯಿಂದನ?
ಮೂಲೆಯಿಂದ ಪ್ರಯೋಗ ಮಾಡಿದ್ದಾನೆ ಅಂತ ಗೊತ್ತಾಗುತ್ತೆ. ಈಗ ಎಲ್ಲ ಮೂಲೆಗಳಿಗೂ ಉಪ್ಪು ಹಾಕಿದ್ಮೇಲೆ ಎಲ್ಲೂ ಕರಗಬಾರ್ದು ಅದು.
ಓಕೆ.
ಇಲ್ಲ ಎಲ್ಲ ಕಡೆನೂ ಕರಗ್ತಾ ಬಂದರೆ ಪ್ರಯೋಗ ದೊಡ್ಡದಾಗಿ ನಡೆದಿದೆ, ಭಾರಿ ತುಂಬ ದೊಡ್ಡ ಲೆವೆಲಲ್ಲಿ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ.
ಸ್ಟ್ರಾಂಗ್ ಆಗಿದೆ. ಹಾಂ.
ಇದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇದನ್ನು ಫಸ್ಟು ಇದನ್ನು ಕ್ಲಿಯರ್ ಮಾಡಬೇಕು ಅಂದರೆ ಫಸ್ಟು ನಮ್ಗೆ ಬೇಕಾಗಿರೋದೇ ಒಂದು ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ
ತಡೆ ಹೊಡಿಬೇಕು.
ತಡೆ ಹೊಡೆಯೋದು, ತುಂಬ ಸ್ಟ್ರಾಂಗ್ ಆಗಿರುವಂಥ ತಡೆ.
ಹ್ಞೂ ಹ್ಞೂ
ಇದನ್ನು ತಡೆಯಲೇ ಎಷ್ಟೋ ವಿಧಿ ವಿಧಾನಗಳಿದೆ. ಎಷ್ಟೋ ಜನ ಯಾವ್ಯಾವ ರೀತಿಯಲ್ಲೋ ಭೂತ ವೈದ್ಯರೆಲ್ಲ ಹೊಡಿತಾ ಇರ್ತಾರೆ. ಅದು ತಡೆ ತುಂಬ ಇಂಪಾರ್ಟೆಂಟು. ಅದನ್ನು ನೀಟಾಗಿ ಕರೆಕ್ಟಾಗಿ ನೋಡಿ ಮಾಡಿ ಹೊಡಿಬೇಕು.
ಹ್ಞೂ
ನೋಡಿ, ಒಂದು ಕುಡಿಕೆ ಒಳಗಡೆ ಒಂದು ಆ ವ್ಯಕ್ತಿಯ ಹೆಸರಿನ ಪ್ರಥಮ ಅಕ್ಷರವನ್ನು ಹಾಕೋದು.
ಹ್ಞೂ
ಕರಿಜೀರಿಗೆ, ರಕ್ತ ಭೂತಾಳಿ, 8 ಭೂತಾಳಿಗಳನ್ನ ಏನು ಮಾಡ್ತಾರೆ ಗೊತ್ತಾ? ಈಗ ತಡೆ ಹೊಡ್ಸ್ಕೊಳ್ಳೋರು ಏನು ಮಾಡ್ತಾರೆ, ಎಲ್ಲಿ ಕಡಿಮೆ ಇರುತ್ತೆ, ಎಲ್ಲಿ ಸುಮ್ಮನೆ ನಾರ್ಮಲ್ಲಾಗಿ ಹೊಡಿತಾರೆ ಅಂಥ ಕಡೆ ಹೋಗ್ಬಿಟ್ಟು ಸುಮ್ಮನೆ ಮಾಡ್ಕೊಂಬಂದ್ಬಿಡ್ತಾರೆ.
ಹ್ಞೂ
ಕೆಲವು ದೇವಸ್ಥಾನಗಳಲ್ಲಿ ಹಾಗೇನೆ. ಈಗ ನಾವಿರುವಂಥ ಪ್ರದೇಶ ಬಸವನಗುಡಿ ಕಡೆ ಒಂದು ದೇವಸ್ಥಾನ ಇದೆ, ಅಲ್ಲಿ ತಡೆ ಹೊಡಿತಾರೆ, ಒಂದು 100 ರೂಪಾಯಿ ಅಷ್ಟೇ ಆಯಿತಾ.
ಸೊ ಅಲ್ಲೂ ತಡೆ ಹೊಡೆದಂಗೆ. ಹಾಂ. ಓಕೆ. ಹ್ಞೂ.
ಸುಮ್ಮನೆ ಒಂದು ಲಿಂಬೆಹಣ್ಣು ಕಟ್ ಮಾಡಿ ಬಿಸಾಕ್ಬಿಟ್ರೆ ಮುಗೀತು, ತಡೆ ಆಗಿದೆ ನಿಮಗೆ ಹೋಗಿ ಅನ್ನೋದು ಮನ್ಸು ಸಮಾಧಾನ ಅಷ್ಟೇ.
ಅಷ್ಟೇ ಅದು.
ಆ ಥರದ್ದೆಲ್ಲ ನಡೆಯಲ್ಲ.
ಸೊ ಈ ಥರ ಸಮಸ್ಯೆ ಅನ್ನೋದು
ಈ ಥರ ಸಮಸ್ಯೆ ಇದ್ದಾಗ ಯಾರೇ ಭೂತ ವೈದ್ಯರು ತುಂಬ ಚೆನ್ನಾಗಿ ಮಾಡೋರಿದ್ರೆ ಅವ್ರನ್ನ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಹತ್ರ ಹೋಗಿ ಫಸ್ಟು ನಾವು ಬೇಕಾಗಿರೋ ತಡೆ ಹೊಡ್ಸ್ಕೊಳ್ಳೋದು ಫಸ್ಟು ಪ್ರಯೋಗ.
ಹ್ಞೂ
ಎರಡನೇದೇನಂತ ಏನು ಮಾಡಬೇಕು ಅಂದರೆ, ಈ ಒಂದು ಏನು ಮಾರಣಕ್ರಿಯೆ ಆಗಿದೆ ಅದಕ್ಕೆ ತಡೆಯುವಂತಹ ಶಕ್ತಿ ಇರುವಂತಹ ದೇವಿಯ, ಆಯಿತಾ, ಆ ದೇವಿ ಯಾರಿದ್ದಾರೆ ಆ ದೇವಿನ ನೋಡಿಕೊಂಡು ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದು.
ಹ್ಞೂ
ಇವಾಗ ಪ್ರತ್ಯಂಗಿರ ಇರ್ಬೋದು, ಈ ಥರ ಕೆಲವು ದೇವಿಯರಿದ್ದಾರೆ, ಬಗಲಾಮುಖಿ ಇರ್ಬೋದು, ಪ್ರತಿಕ್ರಿಯಾ ಶೂಲಿನಿ ಇರ್ಬೋದು, ಈ ಥರ ಇರೋಂಥ ಒಂದು ದೇವಿಯರ ಆರಾಧನೆ ಮಾಡುವಂಥದ್ದು.
ಹ್ಞೂ
ಆರಾಧನೆ ಅಂದರೆ ತಾಂತ್ರಿಕ ಆರಾಧನೆ ಬೇರೆ ಇರುತ್ತೆ, ಈ ಪೂಜೆ ಪುನಸ್ಕಾರಗಳು ಹೋಮ ಅದು ಬೇರೆ ಇರುತ್ತೆ, ಇಲ್ಲಿ ತಾಂತ್ರಿಕ ಆರಾಧನೆ ಬೇರೆ ಇರುತ್ತೆ.
ಹೌದು. ಹ್ಞೂ
ಆ ವ್ಯಕ್ತಿ ಯಾರು ಇರ್ತಾನೆ, ಅವ್ನಿಗೆ ಯಾರಿಗಾಗಿದೆ ಆ ವ್ಯಕ್ತಿ ಗೊಂಬೆ ಮಾಡ್ತಾರೆ, ಗೊಂಬೆ ಮಾಡಿ ಅದರಲ್ಲಿ ತಾಂತ್ರಿಕ ಪ್ರಯೋಗಗಳನ್ನ ಮಾಡ್ತಾರೆ, ಅದನ್ನು ಕ್ಲಿಯರ್ ಮಾಡುವಂಥದ್ದು.
ಓಕೆ.
ಹೆಂಗೆ ಮಾಡ್ತಾರೋ ಹಾಗೆ ಅದನ್ನು ಕ್ಲಿಯರ್ ಕೂಡ ಮಾಡ್ತಾರೆ. ಅಂಥ ಒಂದು ಪ್ರಯೋಗದಲ್ಲಿ ಅದನ್ನು ಕ್ಲಿಯರ್ ಮಾಡಿದಾಗ ನೀಟಾಗಿ ಕ್ಲಿಯರ್ ಆಗುತ್ತೆ, ಮಾಡ್ಬೋದು ಖಂಡಿತ. ಇದಕ್ಕೆ ಪರಿಹಾರ ಅಂತೂ ಇದೆ. ಆದರೆ ಜಾಸ್ತಿ ಜಾಸ್ತಿ ಕೇಸ್ಗಳಲ್ಲಿ ನಾನು ನೋಡಿದ್ದು ಇದಕ್ಕೆ ಇವರು ಒಪ್ಪಲ್ಲ, ಇಲ್ಲಾಂದ್ರೆ ಮನೆಯವರೇ ಒಪ್ಪಲ್ಲ ಮಾಡ್ಸೋಕ್ಕೆ. ಅದು Main problem.
ತಡೀತಾರೆ. So ಏನಕ್ಕಿದು ಅವ್ರಿಗೆ ಆ ಥರ ಮನಸ್ಸಲ್ಲಿ ಬರುತ್ತಾ ಏನಾದರೂ?
ಮನಸ್ಸಲ್ಲಿ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಅವ್ರದ್ದು ತುಂಬ ತೀರಾ ಡ್ಯಾಮೇಜ್ ಆಗುವಂಥ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಅವಾಗ ಏನಂದರೆ ನಂಬಿಕೆ ಕಳ್ಕೊಂಡ್ಬಿಡ್ತಾರೆ.
ಹ್ಞೂ.
ಸಿಗೋರೆಲ್ಲ ಫ್ರಾಡೇ ಆದರೆ ಇನ್ನು ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಈಗ ಯಾರೋ ಒಬ್ರು ಬಂದರು, ಏನೋ ಒಂದು ತಾಯ್ತ ಕೊಟ್ಬಿಟ್ಟು ನಿನ್ಗೆ ಸರಿ ಹೋಗುತ್ತೆ ಹೋಗಪ್ಪ, ಇಲ್ಲ ಆಗಿರೋದು ಇಂಥ ದೊಡ್ಡ ಕ್ರಿಯೆ, ಇದಕ್ಕೊಂದು ತಾಯ್ತ ಕೊಟ್ಬಿಟ್ರೆ ಹೆಂಗೆ ಕ್ಲಿಯರ್ ಆಗುತ್ತೆ?
ಹೌದು.
ಆಗಲ್ಲ.
ಸೊ ಈ ತಾಯಿತಗಳಲ್ಲಿ ಇವೆಲ್ಲ ಕ್ಲಿಯರ್ ಆಗಲ್ಲ.
ಹಾಗಾಗಿ ಕರೆಕ್ಟಾಗಿ ಇದಕ್ಕೆ ಪ್ರಯೋಗನೇ ಆಗಬೇಕು.
ಹ್ಞೂ
ಮಾಡಿದಾಗ ಇದೆಲ್ಲ ಅನುಕೂಲ ಆಗುತ್ತೆ. ಸೊ ಅಂಥ ಕಡೆ ಹೋದಾಗ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ.
ಸೊ ಇದೊಂದು ಮಾರಣಾಂತಿಕ ಪ್ರಯೋಗಗಳು ಯಾಮಾರಿದ್ರೆ ತುಂಬ ಪ್ರಾಣಗಳ ಹಾನಿಗಳಾಗ್ತವೆ. ಸೊ ಇದು ಇವತ್ತಿಗೂ ಕೂಡ ದೊಡ್ಡ ದೊಡ್ಡ ಒಂದು ರಾಜಕೀಯ ವ್ಯಕ್ತಿಗಳಲ್ಲೋ ಇಲ್ಲ ಸಿನಿಮಾ ಆರ್ಟಿಸ್ಟ್ಗಳಿಗೋ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ ಮೇಲೆ oposite ಅವ್ರ oposite ಇರೋ ವ್ಯಕ್ತಿಗಳ ಕಡೆಯಿಂದ ಈ ಥರದ್ದು ಕೆಲಸಗಳು ನಡೀತವೆ. ಸೊ ಅವುಗಳನ್ನ ಕೆಲವೊಂದು ಕೇಸುಗಳು, ಆ ಥರದ ಕೇಸುಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ. ಸೊ ಆ ಥರದ ಕೇಸುಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಪ್ರಯೋಗದ ಬಗ್ಗೆ ಒಂದಷ್ಟು ಮಾಹಿತಿ santhosh bhat ರ ಕಡೆಯಿಂದ ತಿಳಿಸ್ಕೊಟ್ಟಿರೋದು. ಸೊ ಈ ಒಂದು ವಿಚಾರಗಳು ತಮ್ಮ ಗಮನದಲ್ಲಿರಲಿ. ಅದಾದಮೇಲೆ ಇವುಗಳನ್ನ ಇನ್ನೂ ಯಾರಿಗಾದರೂ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡೋದ್ರ ಮುಖಾಂತರ ಇದೊಂದು ಜ್ಞಾನ ಹೊರಗಡೆ ಸೊ ಹಬ್ಬುತ್ತೆ, ಪ್ರಸಾರ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ಸೊ ನೆಕ್ಸ್ಟ್ ಇದೇ ಥರದ ಬೇರೆ ವಿಚಾರಗಳನ್ನ santhosh bhat ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.